ನಮಸ್ಕಾರ, ನಾನ್ ನಿಮ್ಮ PandithkarthikDRhanumadurgaradhakaru. ಇವತ್ತು ಕುಂಭರಾಶಿ ಕುಂಭಲಗ್ನದವರಿಗೆ ಎರಡ್ ಸಾವಿರದ ಇಪ್ಪತ್ತಾರನ ರಾಶಿ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಈ ವರ್ಷ ಕುಂಭರಾಶಿ ಕುಂಭಲಗ್ನದವರಿಗೆ ಗುರುವಿನ ಸಂಚಾರ ಆರನೇ ಮತ್ತು ಆರನೇ ಮನೆಯಲ್ಲಿದ್ರೆ ಅಧಿಪತಿತ್ವ ಅನ್ನುವಂಥದ್ದು ಎಂಟು ಮತ್ತು ಹನ್ನೊಂದನೇ ಮನೆಯಲ್ಲಿ ಅಧಿಪತಿತ್ವ ಸಾಧನೆ, ಗುರುವಿನ ಅಧಿಪತಿತ್ವ ಸಾಧನೆ ಆಗ್ತಾ ಇದೆ. ಇದು ಕುಂಭರಾಶಿಯವರು ಈ ವರ್ಷ ಬಹಳ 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 ಎಚ್ಚರಿಕೆಯಾಗಿರಬೇಕು. ಆರೋಗ್ಯದಲ್ಲಿ ಏರ್ಪೇರಾಗುವಂತ ಚಾನ್ಸಸ್ ಈ ವರ್ಷ ಕುಂಭರಾಶಿಯವರು ಜಾಸ್ತಿ ಇದೆ. ಹಣಕಾಸಿನ ಖರ್ಚು ಈ ವರ್ಷ ನಿಮಗೆ ಜಾಸ್ತಿ ಆಗುತ್ತೆ. ಆರೋಗ್ಯದಲ್ಲಿ ದುರ್ಬಲತೆನೇ ಈ ವರ್ಷ ಕುಂಭರಾಶಿ ಕುಂಭಲಗ್ನದವರು ಹೊಂದ್ತೀರಿ. ನೆನ್ಪಿಟ್ಕೊಳ್ಳಿ, ಈ ವರ್ಷ ನೀವು ಬಹಳ ಹುಷಾರಾಗಿರ್ಬೇಕು. ಕುಂಭರಾಶಿ ಕುಂಭಲಗ್ನದವರು ಬಹಳ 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 ಹುಷಾರಾಗಿರ್ಬೇಕು. ಈ ವರ್ಷ ನಿಮಗೆ ಎಲ್ಲ ಮಿಶ್ರ ಎಲ್ಲ ಎಲ್ಲ ಮಿಶ್ರ ಫಲಗಳನ್ನು ಈ ವರ್ಷ ನೋಡ್ಬೋದಾಗಿರುತ್ತೆ ಕುಂಭರಾಶಿ ಕುಂಭಲಗ್ನದವರು. ಹಾಗಾಗಿ ಈ ವರ್ಷ ಕುಂಭರಾಶಿ ಕುಂಭಲಗ್ನದವರು ಆದಷ್ಟು ನೀವು ಒಳ್ಳೆಯ ಫಲವನ್ನ ನೋಡ್ಲಿಕ್ಕೆ ದೂರನೇ ಇರಿ. ಯಾವುದೇ ಬಿಸ್ನೆಸ್ಗಳನ್ನ ಈ ವರ್ಷ ಸ್ಟಾರ್ಟ್ ಮಾಡಬೇಡಿ. ಈ ವರ್ಷ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಲಾಸ್, ನೀವು ಹುಷಾರಾಗಿರ್ಲೇಬೇಕು. ಹಣಕಾಸಿನ ಖರ್ಚು ಈ ವರ್ಷ ಜಾಸ್ತಿ ಆಗುತ್ತೆ ನಿಮ್ಗೆ, ಜಾಸ್ತಿಯೇ ಖರ್ಚಾಗುತ್ತೆ. ಆದ್ರಿಂದ ಈ ವರ್ಷ ನೀವು ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕು ತಿಳ್ಕೊಳ್ಳಿ. ಇದೆಲ್ಲದರ ಜೊತೆಗೆ ನೀವು ಈ ವರ್ಷ ಖರ್ಚುಗಳನ್ನ ತುಂಬಾ ಕಡಿಮೆ ಮಾಡ್ಬೇಕು. ಯಾಕಂದ್ರೆ ಖರ್ಚು ಬೇರೆ ಮೂಲಗಳಿಂದ ಜಾಸ್ತಿ ಆಗತ್ತೆ ನಿಮ್ಗೆ. ಹಾಗಾಗಿ ನೀವು ಖರ್ಚನ್ನ ತುಂಬಾ ಕಡಿಮೆ ಮಾಡಿದ್ರೆ ಬಹಳ ಒಳ್ಳೇದು. ನಿತ್ಯ ದಿನಚರಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ನೀವು ಇಟ್ಕೊಳ್ಳೇಬೇಕು. ಯಾಕಂದ್ರೆ ಆರೋಗ್ಯದಲ್ಲಿ ಏರ್ಪೇರಾಗುತ್ತೆ. ಹಾಗಾಗಿ ನಿತ್ಯ ಜೀವನಗಳಲ್ಲಿ ನಿಮ್ಮ ಆಹಾರ ಪದ್ಧತಿಯನ್ನ ಬದಲಾಯಿಸೋದ್ರಿಂದ, ನಿಮ್ಮ ಜೀವನ ಶೈಲಿ, ನಿತ್ಯನಿತ್ಯದ ಜೀವನ ಶೈಲಿಯನ್ನ ಬದಲಾಯಿಸೋದ್ರಿಂದ ಆರೋಗ್ಯ ವಿಚಾರದ ಸುಧಾರಣೆಯನ್ನ ನೀವು ನೋಡ್ತೀರಿ. ಇನ್ನು ನ್ಯಾಯಾಲಯದಲ್ಲಿ ಏನಾದ್ರೂ ನೀವು ನ್ಯಾಯಕ್ಕೆ ವ್ಯಾಜ್ಯವನ್ನ ನ್ಯಾಯಾಲಯ ನ್ಯಾಯಾಲಯದಲ್ಲಿ ಹಾಕಿದ್ರೆ, ಕೋರ್ಟ್ಸ್ ಯಾವ್ದಾದ್ರು ನೀವು ಮೊಕದ್ದಮೆಗಳನ್ನ ಹೂಡಿದ್ರೆ ಆ ನ್ಯಾಯಾಲಯದಲ್ಲಿ ನಿಮಗೆ ಈ ವರ್ಷ ಒಳ್ಳೆಯ ಗಣನೀಯವಾದ ಲಾಭವನ್ನ ನೀವು ನೋಡಬಹುದು. ಕೋರ್ಟ್ಗಳಲ್ಲಿ ಒಳ್ಳೆ ಲಾಭವನ್ನ ಈ ವರ್ಷ ನೋಡಬಹುದಾಗಿರುತ್ತೆ. ಹಾಗಾಗಿ ಈ ವರ್ಷ ಯಾವ್ದಾದ್ರು ನಿಮ್ದು ವ್ಯಾಜ್ಯಗಳಿದ್ರೆ ಈ ವರ್ಷ ತೀರ್ಮಾನ ಆಗುವಂತ ಚಾನ್ಸಸ್ ಜಾಸ್ತಿ ಇದೆ. ನೀವು ನಿಮ್ಮ ಸಂಗಾತಿಯೊಂದಿಗೆ ಈ ವರ್ಷ ಸ್ವಲ್ಪ ಬಿರುಕನ್ನ ಮೂಡ್ಕೊಳ್ಳುವಂತ ಚಾನ್ಸಸ್ ಇದೆ. ವೈವಾಹಿಕ ಜೀವನದಲ್ಲಿ ಬಿರುಕನ್ನ ಮೂಡಿಸ್ಕೊಳ್ತೀರಿ.
ಇನ್ನ ಉದ್ಯಮಿಗಳ ಒಂದು ಇದಕ್ಕೆ ಬಂದ್ರೆ ಕುಂಭರಾಶಿ ಕುಂಭಲಗ್ನದವರು ಈ ವರ್ಷ ಅತ್ಯಂತ ಹೀನಾಯವಾದ ಸೋಲನ್ನ ಈ ವರ್ಷ ಅಥವಾ ಹೀನಾಯವಾದ ನಷ್ಟವನ್ನ ಈ ವರ್ಷ ಕುಂಭರಾಶಿ ಕುಂಭಲಗ್ನದವರು ಅನುಭವಿಸಬೇಕಾಗತ್ತೆ. ಕಾರಣ, ಖರ್ಚು ಜಾಸ್ತಿ ಆಗುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಬಿಸ್ನೆಸ್ ಅಲ್ಲಿ ತುಂಬಾ ದೊಡ್ಡ ಏರ್ಪೇರ್ಗಳನ್ನ ಈ ವರ್ಷ ಕುಂಭರಾಶಿ ಕುಂಭಲಗ್ನದವ್ರು ನೋಡ್ಬೇಕಾಗಿರುತ್ತೆ. ಹಾಗಾಗಿ ಬಿಸ್ನೆಸ್ ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಮ ಜೊತೆಗೆ ಇನ್ನೊಂದು ಆಲ್ಟರ್ನೇಟಿವ್ ಅಂತ ಯಾರನ್ನಾರ ಒಂದನ್ನ ನೀವು ಇಟ್ಟಿರ್ಬೇಕು. ಯಾರೋ ಒಬ್ರು ನಿಮ್ಮ ಬದಲಿಗೆ ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ಯಾರೋ ಇದ್ರೆ ಖಂಡಿತ ನಿಮ್ಗೆ ಈ ವರ್ಷ ಒಳ್ಳೆಯ ಅನುಕೂಲ ಅನುಭವಗಳು ಈ ವರ್ಷ ಆಗಬಹುದು ಕುಂಭರಾಶಿ ಕುಂಭಲಗ್ನದವರಿಗೆ. ಬಿಸ್ನೆಸ್ ಅಲ್ಲಿ ತುಂಬಾ ಲಾಸ್ ಅನ್ನು ಈ ವರ್ಷ ನೋಡ್ತೀರಿ. ಆರೋಗ್ಯದಲ್ಲಿ ಸ್ಥಿತಿಲಿ ಬದಲಾವಣೆ ಆಗೋ ಕಾರಣದಿಂದಾಗಿ ಬಿಸ್ನೆಸ್ ಅಲ್ಲಿ ಲಾಸ್ ಅನ್ನು ನೋಡ್ಬೇಕಾಗತ್ತೆ, ಬೇರೆ ಯಾವ್ದಿಂದನೂ ಅಲ್ಲ, ಸೇಲ್ಸ್ ಇಂದನೋ ಇನ್ನೊಂದಿಂದನೋ ಆಗೋದಿಲ್ಲ. ಆದ್ರೆ ನಿಮ್ಮ ಆರೋಗ್ಯ ಸಮಸ್ಯೆಯಿಂದ ನಿಮ್ಮ ಬಿಸ್ನೆಸ್ ಈ ವರ್ಷ ಲಾಸ್ ಆಗೋ ಚಾನ್ಸಸ್ ಇರೋದ್ರಿಂದ ಆರೋಗ್ಯದ ಬಗ್ಗೆ ಬಹಳ ಕಾನ್ಸಂಟ್ರೇಷನ್ ನ ವ್ಯಾವಹಾರಿಕತೆ ಇರುವಂತವ್ರು ವಹಿಸಿದ್ರೆ ಒಳ್ಳೇದು. ಇನ್ನು ರಾಜಕೀಯ ಕ್ಷೇತ್ರದಲ್ಲಿರುವಂತವ್ರು, ಪೊಲಿಟಿಷಿಯನ್ಸ್ ಇರಬಹುದು, ರಾಜಕಾರಣಿಗಳಿರ್ಬೋದು, ಈ ವರ್ಷ ನಿಮ್ಗೆ ಸಂಪೂರ್ಣ ಲತ್ತೆ ಅಂತ ಹೇಳ್ಬೋದು. ಸಂಪೂರ್ಣ ಲತ್ತೆ ಈ ವರ್ಷ ಕುಂಭರಾಶಿ ಕುಂಭಲಗ್ನದವರಿಗೆ. ಹಾಗಾಗಿ ಈ ವರ್ಷ ನೀವು ಆದಷ್ಟು ನಿಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಉತ್ತಮವಾದಂತಹ ಉನ್ನತಿಯನ್ನ ಹೊಂದ್ಲಿಕ್ಕೋಸ್ಕರವಾಗಿ ನೀವು ಮಹಾಕಾಳಿಯನ್ನ ಆರಾಧನೆ ಮಾಡೋದು ಬಹಳ ಒಳ್ಳೇದಾಗಿರುತ್ತೆ. ಇನ್ನು ಕುಂಭರಾಶಿ ಕುಂಭಲಗ್ನದವರಿಗೆ ಈ ವರ್ಷ ಏನು ರಾಜಕೀಯ ಕ್ಷೇತ್ರದಲ್ಲಿರುವಂತವರಿಗೆ ದೊಡ್ಡ ಲಾಸನ್ನ ಅನುಭವಿಸ್ತೀರಿ ಅಂತ ಹೇಳಿದೆ. ಹಾಗಾಗಿ ಯಾರ ಮೇಲೋ ನಂಬಿ ಬಂಡವಾಳ ಹಾಕೋದನ್ನ ದಯವಿಟ್ಟು ನಿಲ್ಲಿಸ್ಬೇಕು. ಇಲ್ಲಾಂದ್ರೆ ಖಂಡಿತವಾಗ್ಲೂ ದೊಡ್ಡ ಒಂದು ಹೊಡೆತವನ್ನ ಈ ವರ್ಷ ತಿಂದೇ ತಿಂತೀರಿ. ಅದೇ ರೀತಿಯಾಗಿ ಈ ವರ್ಷ ನೀವು ಯಾವ ಆರೋಗ್ಯ ಸಮಸ್ಯೆಯನ್ನು ಎದುರಿಸ್ತೀರಿ ಅಂತ ಹೇಳಿದ್ನೋ ಆ ಆರೋಗ್ಯ ಸಮಸ್ಯೆಯಿಂದ ಬಹಳ ಹುಷಾರಾಗಿರ್ಬೇಕು. ನಿಮ್ಮ ಜೀವನ ಲೈಫ್ ಸ್ಟೈಲ್ ಅನ್ನ ಬದಲಾಯಿಸ್ಕೋಬೇಕು. ಮೊದಲೇ ಹೇಳಿದಾಗೆ ಈ ಲೈಫ್ ಸ್ಟೈಲ್ ನ ಬದಲಾಯಿಸ್ಕೊಂಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ದೊಡ್ಡ ಮಟ್ಟದ ಆರೋಗ್ಯ ಸಮಸ್ಯೆಯನ್ನು ಈ ವರ್ಷ ನಾವು ನೋಡ್ಬೇಕಾಗತ್ತೆ. ಹಾಗಾಗಿ ದಯಮಾಡಿ ಈ ವರ್ಷ ನೀವು ಆರೋಗ್ಯದ ವಿಚಾರಕ್ಕೆ ಬಹಳ ಹುಷಾರಾಗಿರ್ಬೇಕು ಕುಂಭರಾಶಿ ಕುಂಭಲಗ್ನವರು. ಇನ್ನ ವಿದ್ಯಾರ್ಥಿಗಳ ದೆಸೆಗೆ ಬಂದ್ರೆ ಈ ವರ್ಷ ಬಹಳ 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 ನಿಗಾವಹಿಸಿ ನೀವು ವಿದ್ಯಾಭ್ಯಾಸ ಮಾಡೋದ್ರಿಂದ ಈ ವರ್ಷ ನಿಮ್ಮ ವಿದ್ಯಾಭ್ಯಾಸ ಚುರುಕಾಗ್ಬಹುದೇ ಹೊರತು ಸೋಂಬೇರಿ ಆದ್ರೆ ಮುಗೀತು ಕತೆ ಅಂತ ಹೇಳಿ. ಆದ್ರೆ ಸೋಂಬೇರಿತನವನ್ನ ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ರಾಹು ನಿಮಗೆ ತಂದು ಕೊಡ್ತಾನೆ. ಕುಂಭರಾಶಿಯವರಿಗೆ ರಾಹುವಿಂದ ಅತ್ಯಂತ ಸೋಂಬೇರಿತನವನ್ನ ನೋಡ್ಬೇಕಾಗತ್ತೆ. ಆರೋಗ್ಯದ ಮೇಲೆ ಬಹಳ ಪೆಟ್ಟು ಬೀಳುತ್ತೆ ಅಂತ ಮೊದಲೇ ಹೇಳಿದಾಗ ವಿದ್ಯಾರ್ಥಿಗಳಿಗೂ ಅಷ್ಟೇ ಆರೋಗ್ಯದ ಮೇಲೆ ಬಹಳ ಪೆಟ್ಟು ಬೀಳುತ್ತೆ. ಆರೋಗ್ಯದಲ್ಲಿ ಬಹಳ ಹುಷಾರಾಗಿರ್ಬೇಕು. ಇದೆಲ್ಲದರ ಜೊತೆಗೆ ವಿದ್ಯಾರ್ಥಿಗಳು ತುಂಬಾ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ನಮ್ಮ ಸಲಹೆ. ಇಲ್ಲ ಅಂತಂದ್ರೆ ಖಂಡಿತ ನೀವು ಈ ವರ್ಷ ವಿದ್ಯಾಭ್ಯಾಸದಲ್ಲಿ ಸಮಸ್ಯೆನ ಅನುಭವಿಸಿ ಅನುಭವಿಸ್ತೀರಿ. ಇನ್ನು ಓವರ್ ಆಲ್ ನೋಡೋದಾದ್ರೆ ಕುಂಭರಾಶಿ ಕುಂಭಲಗ್ನದವರು ಮುಖ್ಯವಾಗಿ ಆರೋಗ್ಯ ಸ್ಥಿತಿಯನ್ನ ದಯವಿಟ್ಟು ಗಮನ ವಹಿಸಿ. ನಿಮಗೆ ಈ ಒಂದು ರಾಶಿಯ ಫಲಗಳನ್ನ ಉತ್ತಮ ಆಗಿಸ್ಕೋಬೇಕು ಅಂತಂದ್ರೆ ನೀವು ಖಂಡಿತವಾಗ್ಲೂ ಪ್ರತಿ ಶನಿವಾರ ಶನಿ ದೇವಸ್ಥಾನಕ್ಕೆ ಹೋಗಿ ಒಂದು ಆರಾಧನೆಯನ್ನ ಮಾಡೋದ್ರಿಂದ ಖಂಡಿತ ಒಂದು ಅನುಕೂಲಗಳು ನಿಮಗೆ ನಿಮ್ಮ ರಾಶಿಯವರಿಗೆ ಆಗುತ್ತೆ ಅಂತ ಹೇಳ್ತಾ ನಮಸ್ಕಾರ.